ಹಾಕು. ಹೂ, ತಲೆ ಮೇಲೆ ಬಿತ್ತ. ಹಿತವಾಗಿದೆ, ಗಾಳಿ ತಣ್ಣಗೆ ಬೀಸ್ತಾ. ಮಗಳು, ನಾವ್ ಇವತ್ತು ಎಲ್ಲಿಗೆ ಬಂದಿದ್ದೀವಿ? ಮನೆಗೆ. ಯಾರ ಮನೆಗೆ ಬಂದಿದ್ದೀವಿ? ಯಾರ ಮನೆಗೆ ಬಂದಿದ್ದೀವಿ ಮಗಳ ಇವತ್ತು? ಅವ್ರ ಮನೆಗಾ? ಲಾಕರ್ ನೋಡಿ ಫ್ರೆಂಡ್ಸ್, ಇದು ಲಾಕರ್. ಇಲ್ಲಿ ನಮ್ಮ ಲಗೇಜ್ ಎಲ್ಲ ಇಡೋದು. ಇಟ್ರಾ? ಲಾಕ್ ಮಾಡಿರಾ? ಒಂದ್ ರೌಂಡ್ ತಿರುಗಿ ಒಂದು ಸ್ಮೈಲ್ ಮಾಡಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ನಾವಿವತ್ತು ಸುಗ್ಗಿ ರೆಸಾರ್ಟಿಗೆ ಬಂದಿದ್ದೀವಿ. ತುಂಬ ದಿನದಿಂದ ಅಂದ್ಕೊಂಡಿದ್ವಿ ಬರಬೇಕು ಅಂತ, ಇವತ್ತು ಬಂದಿದ್ದೀವಿ. ಇದಕ್ಕೂ ಮುಂಚೆ ಹಾವೇರಿಯಲ್ಲಿ ಅಗಡಿ ತೋಟ ರೆಸಾರ್ಟಿಗೆ ಹೋಗಿದ್ವಿ, ತುಂಬ ಚೆನ್ನಾಗಿತ್ತು. ಇದು ತುಂಬ ಚೆನ್ನಾಗಿದೆ ಅಂದರು, ಹಾಗಾಗಿ ತುಂಬ ದಿನದಿಂದ ಬರಬೇಕು ಅಂದ್ಕೊಂಡಿದ್ವಿ, ಇವತ್ತು ಬಂದಿದ್ವಿ. ತುಂಬ ಖುಷಿ ಇದೆ. ಸಖತ್ ಎಂಜಾಯ್ ಮಾಡ್ತಾ ಇದ್ದೀವಿ. ಬಂದ ತಕ್ಷಣ welcome drink ಕೊಟ್ಟರು. ಈಗ ಗೇಮ್ಸ್ ಆಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಈ ರೆಸಾರ್ಟ್ ಹೇಗಿದೆ, ಜೊತೆಗೆ ಹೇಗೆಲ್ಲ ಎಂಜಾಯ್ ಮಾಡಿದ್ವಿ, ಯಾವ ಥರ ಗೇಮ್ಸ್ ಎಲ್ಲ ಇದೆ, ಹೇಗೆ ಆಟ ಆಡಿದ್ವಿ, ಫುಡ್ ಹೇಗಿದೆ ಎಲ್ಲ ತೋರಿಸ್ತೀನಿ ಸ್ಟೆಪ್ ಬೈ ಸ್ಟೆಪ್. ಬನ್ನಿ ನೋಡೋಣ ಹೇಗಿದೆ ರೆಸಾರ್ಟ್, ಜೊತೆಗೆ ಹೇಗೆಲ್ಲ ಎಂಜಾಯ್ ಮಾಡಿದ್ವಿ ಅಂತ.
ಎಂಟರ್ ಆದ ತಕ್ಷಣ ರಿಸೆಪ್ಷನಿಸ್ಟು ID ಕಾರ್ಡನ್ನ ಚೆಕ್ ಮಾಡಿ ಒಳಗಡೆ ಬಿಡ್ತಾರೆ. ಒಳಗೆ ಹೋದರೆ welcome drink ಇರುತ್ತೆ. ಎಷ್ಟು ರಿಜಿಸ್ಟರ್ ಆಗಿರುತ್ತೆ ಅಷ್ಟು ಕೂಪನ್ನ ಕೊಡ್ತಾರೆ. ಕೂಪನ್ನ ತೊಗೊಂಡೋಗಿ ಕೌಂಟರಲ್ಲಿ ಕೊಟ್ಟರೆ ಜ್ಯೂಸ್ ಕೊಡ್ತಾರೆ. ಶುಗರ್ ಕೇನ್ ಅಷ್ಟೇ ಇರುತ್ತೆ, ಜ್ಯೂಸ್ ಏನಿರೋದಿಲ್ಲ. ಅದರಲ್ಲೇ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲೇವರ್ ಇರುತ್ತೆ. ಬೇರೆ ಎಲ್ಲ ಫ್ರೂಟ್ ಜ್ಯೂಸ್ ಇರುತ್ತೆ, ಬಟ್ ಅದಕ್ಕೆ ಪೇ ಮಾಡಿ ಕುಡಿಬೇಕು. Welcome drink ಅಂತ ಶುಗರ್ ಕೇನ್ ಅಷ್ಟೇ ಇಟ್ಟಿರ್ತಾರೆ. ಶುಗರ್ ಕೇನ್ನ ಕುಡಿದು ಅವ್ರ ಹತ್ರ ಸ್ವಲ್ಪ ಮಾತಾಡಿದ್ವಿ. ಎಷ್ಟು ಸ್ಯಾಲ್ರಿ ಇದೆ, ಎಷ್ಟು ಅವರ್ ಡ್ಯೂಟಿ ಇರುತ್ತೆ, ವೀಕ್ ಡೇಸ್ ಯಾವಾಗಿರುತ್ತೆ, ಕೆಲಸ ಎಲ್ಲ ಯಾವ ರೀತಿ ಇರುತ್ತೆ ಅಂತ ಅವರು ಸ್ಯಾಲ್ರಿ ಹೇಳಿದ್ರು. ಜೊತೆಗೆ ಟೈಮಿಂಗ್ಸ್ ಹೇಳಿದ್ರು, ಡ್ಯೂಟಿ ಟೈಮಿಂಗ್ಸು. ಸ್ಯಾಟರ್ಡೆ ಸಂಡೇ ಜಾಸ್ತಿ ಜನ ಇರ್ತಾರೆ ವೀಕೆಂಡಲ್ಲಿ, ನಾರ್ಮಲ್ ಡೇಸಲ್ಲೆಲ್ಲ ಪರವಾಗಿಲ್ಲ, ಆರಾಮಾಗಿ ಮಾಡ್ಬೋದು ಅಂತ ಹೇಳಿದ್ರು.
ನಿಮ್ಮ ಅಪ್ಪನ ಮಾಡ್ಬೇಡ ಕಣ. ಆ ಕಡೆ ಹೋಗ್ಬೇಕು.
ಟಚ್ ಮಾಡಬಾರ್ದು ಅನ್ಸುತ್ತೆ ಕಣಮ್ಮದು.
ಇದು ಸಿಟ್ಟಿಂಗ್ ಏರಿಯಾ. ಮರಗಳನ್ನ ಬೆಳೆಸಿ ಕೆಳಗಡೆ ಕಲ್ಲು ಬೆಂಚನ್ನ ಹಾಕಿದ್ದಾರೆ ಕೂರ್ಲಿಕ್ಕೆ ಅಂತ. ವಾತಾವರಣ ತುಂಬ ಚೆನ್ನಾಗಿದೆ, ತಣ್ಣಗೆ ಗಾಳಿ ಬೀಸ್ತಾ ಇರುತ್ತೆ. ಗಿಡ ಮರಗಳನ್ನ ಬೆಳೆಸಿರೋದ್ರಿಂದ ಎಲ್ಲಿ ನೋಡಿದ್ರು ಹಸಿರು ಕಾಣುತ್ತೆ. ತುಂಬ ಕ್ಲೀನಾಗಿ ಇಟ್ಟಿದ್ದಾರೆ. ಜೊತೆಗೆ ಹೊರಗಡೆ ಕೂಡ ಬೆಟ್ಟ ಗುಡ್ಡ ಹಸಿರು ಕಾಣಿಸುತ್ತೆ, ಮರಗಳು ಕಾಣಿಸುತ್ತೆ, ತಣ್ಣಗಿರುತ್ತೆ. ಹಾಗೆ ಗಣೇಶನ ಹಬ್ಬ ಇದ್ದಿದ್ದರಿಂದ ಗಣಪತಿ ಕೂಡ ಇಟ್ಟಿದ್ದರು. ಅಲ್ಲಿ ಹುಡುಗರೇನೆ ನೀಟಾಗಿ ಅಲಂಕಾರ ಮಾಡಿ ರಂಗೋಲಿ ಕೂಡ ಹಾಕಿದ್ರು. ತುಂಬ ಎಂಜಾಯ್ ಮಾಡ್ತಿದ್ರು. ನಾನು ವೀಡಿಯೋ ಮಾಡ್ಕೊಳ್ತಿದ್ದು ನೋಡಿ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡಿದ್ರು. ಗಣೇಶ ಕೂಡ ತುಂಬ ಚೆನ್ನಾಗಿತ್ತು. ನನ್ನ ಮಗಳು ಕೂಡ ಅದನ್ನು ನೋಡಿ ನಮಸ್ಕಾರ ಮಾಡಿ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡಿದ್ಲು, ಸಾಂಗ್ ಹಾಕಿದರು. ಅದಾದ ನಂತರ ನಾವಿಲ್ಲಿ ಗೇಮ್ಸ್ ನೋಡೋಣ ಅಂತ ಬಂದ್ವಿ. ಇಲ್ಲಿ ಒಂದು ಗಾಡಿ ಇತ್ತು, ಎತ್ತಿನ ಗಾಡಿ ಇಟ್ಟಿದ್ದರು, ಅದು ನೋಡಿದ್ವಿ. ಅದರ ಮೇಲೆಲ್ಲ ಸ್ವಲ್ಪ ಕೂತ್ಕೊಂಡ್ರು ಮಕ್ಕಳು, ಕೂತ್ಕೊಂಡು ಎಂಜಾಯ್ ಮಾಡಿದ್ರು. ಅವರಿಗೆಲ್ಲ ಗೊತ್ತೇ ಇಲ್ಲ ಗಾಡಿ ಅಂದರೆ, ಊರಿಗೆ ಹೋದಾಗಷ್ಟೇ ನೋಡೋದು, ಇಲ್ಲೆಲ್ಲ ನೋಡ್ಲಿಕ್ಕೆ ಸಿಗೋದಿಲ್ಲ. ಹಾಗಾಗಿ ಸ್ವಲ್ಪ ಕೂತು ಅದರಲ್ಲಿ ಆಟ ಆಡಿಕೊಂಡು ಅಲ್ಲಿಂದ ಮುಂದಕ್ಕೆ ಹೊರಟ್ವಿ. ಇಲ್ಲಿಂದ ಮುಂದೆನೇ ಗೇಮ್ಸ್ ಇರೋದು. ಗೇಮ್ಸ್ ಏರಿಯಾ ಹೇಗಿದೆ, ಯಾವ ರೀತಿ ಸೆಟಪ್ ಮಾಡಿದ್ದಾರೆ, ಯಾವ್ಯಾವ ಗೇಮ್ಸ್ ಇದೆ ಅಂತೆಲ್ಲ ನೆಕ್ಸ್ಟ್ ನಾನು ವೀಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ, ಬನ್ನಿ ನೋಡೋಣ.
ಮುದು, ಸ್ಲಿಪ್ಪರ್ ಹಾಕೊಂಡು ಮರ ಕತ್ತಬಾರ್ದು, ದೇವ್ರ ಸಮಾನ ಮರಗಳು. ಶೂ ಬಿಚ್ಬಿಟ್ಟು ಹತ್ತು, ಗೊತ್ತಾಗೋದಿಲ್ಲ ನಿನಗೆ? ಸ್ಲಿಪ್ಪರ್ ಹಾಕೊಂಡು ಹಂಗೆ ಹತ್ತಾ ಇದೆಯಲ್ಲ.
Hello friends.
ಮರ ಹತ್ತಕ್ ಬರಲ್ಲ ಆದ್ರೂ ಹತ್ತಿದ್ದೀನಿ, ನನಗೆ ಭಯ ಆಗ್ತಾ ಇದೆ ಆದ್ರೂ ಡೌ ಮಾಡ್ತಿದ್ದೀನಿ ಅನ್ನೋ.
I am king of the tree.
ಬಿತ್ತು ಸ್ಲಿಪ್ಪರ್ ಬಿಚ್ಚವ, ಸ್ಲಿಪ್ಪರ್ ಬಿಚ್ಬಿಟ್ಟು ಹತ್ತು.
I'm king of the tree. Trees of the king.
ಹತ್ತು ಮಗಳೇ, ನಿಧಾನ ಹತ್ತು, ಹತ್ತು, ನೀನೇ ಹತ್ತು.
ಇಲ್ಲಿ ವೀಕ್ ಬ್ರಾಂಚಸ್.
ನಾವ್ ಈ ಕಡೆ ಹೋಗೋಣ ಬಾ, ಇಲ್ಲಿ. ಹಿತವಾಗಿದೆ, ಗಾಳಿ ತಣ್ಣಗೆ ಬೀಸ್ತಾ. ಅದು ಅವನ ಕೈಯಲ್ಲಿ ಹೋಗುತ್ತೆ. ಒಂದಕ್ಕೆ ನಾಲ್ಕ ಮೋಸಲ್ವೇನ್ರಿ? ಒಂದಕ್ಕೆ ಒಂದಾದ್ರೆ ಪರವಾಗಿಲ್ಲ, ಒಂದಕ್ಕೆ ನಾಲ್ಕು ಅಂದ್ರೆ ಏನು ಕೂಪನ್ ಕೊಡಬೇಕು?
ನಾನು ಇದಕ್ಕೆ ಹೋಗ್ತೀನಿ ಬೋಟಿಗೆ.
ನಾನು ಬೋಟಿಗೆ ಹೋಗ್ತೀನಿ.
ಹಾ.
ಹೋಗ್ಲೇಬೇಕು.
ಜಾರ, ನಿಧಾನಕ್ಕೆ ಜಾರ. ಬರ್ತೀಯ ಬಾ ಕೆಳಗಡೆ, ಅಲ್ಲ ಅಪ್ಪ ಹಿಡಿಯುತ್ತೆ.
ಹಿಡ್ಕೊಂಡು ನಿಮ್ಮ
ಆ ಬಂದ್ಲು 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 ಜಾಣೆ.
ಆ ಕಡೆ ಕೂಪನ್ ಇದ್ರೆ ಆಡ್ಬೋದು, ಇಲ್ಲ ಅಂದ್ರೆ ಇಂಥ ಮಾಡ್ಬೇಕಾಗುತ್ತೆ. ಇನ್ನೂ ಪರವಾಗಿಲ್ಲ.
ಅವಳಿಗೆ ಅಲ್ಲಿ ಹಿಡಿಯಕ್ಕಾಗಲ್ಲ ಕಣ್ರಿ.
ಆಯ್ತು, ಅಲ್ಲೇ
ನಮ್ಮ ಸ್ಕೂಲಲ್ಲಿ ಇದಕ್ಕಿಂತ ದೊಡ್ಡದು.
ನೋಡು, ಎದುರ್ತೀಯಲ್ಲ ನಿನ್ ಮುದು, ಹೆಂಗ್ ಹತ್ತಿದ್ದಾಳೆ.
ಅಮ್ಮ, ನಮ್ಮ ಸ್ಕೂಲಲ್ಲಿ ಇದಕ್ಕಿಂತ ದೊಡ್ಡದಿರುತ್ತೆ, ಅದಕ್ಕೆ ಹತ್ತೀನಿ ನಾನು.
ಸರಿ ಆಯ್ತು, ನೀನ್ ಗ್ರೇಟ್ ಬಿಡಪ್ಪ.
ಹತ್ತೋ, ಇದ್ರ ಮೇಲೆ ಹತ್ತೋ.
ಆ ಕಡೆ ದಾಟು ಮಗಳೇ, ಹತ್ತಿ ಇನ್ನೊಂದ್ ಸ್ಟೆಪ್ ಹತ್ತು, ಇನ್ನೊಂದ್ ಸ್ಟೆಪ್ ಹತ್ತಿ ದಾಟು ಆ ಕಡೆ.
ಕಾಲೆತ್ತು, ನಾನು ಕಾಲೆತ್ತು ನೀನು ಕಾಲೆತ್ತು.
ಹಾ, ಹಂಗಲ್ಲ ಹಂಗಲ್ಲ, ಇನ್ನೊಂದ್ ಸ್ಟೆಪ್ ಹತ್ತು.
ಇದಕ್ಕಿಡು, ಇದಕ್ಕೆ ಇದಕ್ಕಿಡು.
ಬೀಳ್ತೀನಿ ಅಂತ ಅವಳು.
ಇಡು ಕಾಲ.
ಹಂಗೆ ಓ ಫುಲ್ ಸ್ಟೆಂಟು, ಕಾಲು ಉಜ್ಜುತ್ತಲ್ಲಿ ಕಬ್ಬಣದಲ್ಲಿ.
ಇಡ್ಕೊ ಅದನ್ನ. ಇಳಿ ಈಗ.
ಒಂದೊಂದೇ ಸ್ಟೆಪ್ ಹಿಡಿಬೇಕು.
ಹಂಗಲ್ಲ, ಹಿಂಗಿಳಿ.
ಸೀಸೋ.
ಹಾಕು. ಹೂ, ತಲೆ ಮೇಲೆ ಬಿತ್ತ. ಹಾಕು ಅಲ್ಲಿ, ಅಲ್ಲ ಹಾಕು, ಹಾಕು, ಹಾಕು. Very good. S. ಆಯ್ತಾ ಬಂಗಾರಿ, ಎದುರ್ಬಾರ್ದು, ನಿಧಾನ. ರೋಲ್ ಮಾಡು, ರೋಲ್ ಮಾಡು, ತಿರುಗ್ಸು ತಿರುಗ್ಸು.
ಮುಂದೆ ತಿರುಗಿಸು ಜೋರಾಗಿ.
ನನ್ನ ಮಗಳು ಸ್ವಲ್ಪ ಕೂಡ ಎದುರಲ್ಲ, ಆರಾಮ್ಸೆ ಹೋಗ್ತಾಳೆ. ತಿರುಗ್ಸು ತಿರುಗ್ಸು ಮಗಳೇ.
ಕಡೆಗೆ ಬರ, ತಿರುಗಿಸು ಜೋರಾಗಿ ತಿರುಗಿಸು.
ಜಂಪ್. ಅಲ್ಲೇ ನೋಡ್ತಾವ, ಇನ್ನೂ ಆಸೆ. ಚೆನ್ನಾಗಿರುತ್ತೆ ಕಣ್ರಿ, ಸಖತ್ ಎಕ್ಸೈಟಿಂಗ್ ಆಗಿರುತ್ತೆ ಇದೆಲ್ಲ. ನಿಮ್ಗೇನ್ ಗೊತ್ತು, ನೀವು ಮೇಲೆ ಹೋಗಲ್ಲ ಅದಕ್ಕೆ. ಕ್ಲೈಂಬಿಂಗ್ ಸಖತ್ತಾಗಿದೆ.
ಜಂಪಿಂಗ್.
ಹತ್ತು ಹತ್ತು ಆಗುತ್ತೆ, ಹತ್ತು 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 ಆಗುತ್ತೆ.
ಇಷ್ಟೊಂದು ಟೈಪ್ ಮಾಡ್ತಾರೆ.
ಸೇಫ್ಟಿ. ಅಲ್ಲೇ ಇರು, ಹತ್ತತ್ತ ಆಗುತ್ತೆ, ಹತ್ತ ಟ್ರೈ ಮಾಡ.
ಹತ್ತ ಇನ್ನೊಂದು ಸ್ವಲ್ಪ ಹತ್ತು ಮನೆ ಆಗುತ್ತೆ.
ಇಷ್ಟಕ್ಕೆ ಬಿಲ್ಡಪ್ ಕೊಟ್ಟು ಹೋದ, ನಾನು ಹತ್ತತ್ನಿ ಅಂತ.
ನಿಮ್ಮ ಅಮ್ಮನೇ ಪರವಾಗಿಲ್ಲ.
ಏ ಹಿಡ್ಕ, ಅವ್ರು ಹೇಳ್ತಿದ್ದಾರೆ ತಾನೆ, ತುಂಬಾ ಗ್ಯಾರಂಟಿ ಕೊಡ್ತಿದ್ದಾರೆ ಅಂದ್ರೆ ನಂಬೇಕು ಒಬ್ಬರನ್ನ. ಗಟ್ಟಿ ಹಿಡ್ಕ. ಹಾ ನೋಡಿ, ಇವಾಗ ನಿಧಾನಕ್ಕೆ ಆಟ ಆಡ್ತಾರೆ. ನಿಧಾನ ಸ್ಮೈಲ್ ಮಾಡ್ಬೇಕು.
ಅಲ್ಲಿ ನೋಡ, ಅಲ್ಲಿ
ಈ ಕಡೆ ನೋಡಿ, ಈ ಕಡೆ ನೋಡ.
ಅಮ್ಮ ನೋಡ, ಎರಡು ಹಿಡ್ಕ, ಉದ್ದ ರೋಪ್ ಹಿಡ್ಕ ಸುಮ್ಮನೆ ನೀನು ಬರೀ ರೋಪ್ ಹಿಡ್ಕೊ ಅಂತ ಹೇಳ್ತಾರೆ.
ಎರಡು ಕೈ. ಇಲ್ಲ ಇಲ್ಲ ಇಲ್ಲ, ಮೇಲ್
ಇವನ್ನ ಬಿಡು ಬಿಡು ಭಯ ಬಿಡು.
ಮಗಳು ಹೋಗ್ತಾಳೆ, ತೋರಿಸ್ಲಾ?
ಅಲ್ಲಿಗೆ ಆಯ್ತು, ನಂಗೆ ಆಗಲ್ಲ ಹೈಟ್ ಅಂದ್ರೆ.
ಅಲ್ಲ ಉಂಡು ಗುಂಡು ಬೇಡ.
ಇದು ಹಿಂಗೆ ಇಡ್ಬೇಕು ಅನ್ಸುತ್ತೆ ಅಲ್ವೇನ್ರಿ? ಇಲ್ಲಿ ಬನ್ನಿ, ಜಂಪ್ ಮಾಡ್ಕೊಂಡು ಇಲ್ಲಿ ಬನ್ನಿ. Slow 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 slow.
ಅಮ್ಮ, ನಾನು ಅಪ್ಪನ ಜೊತೆ ಪಾಲಿಗೆ ಹೋಗ್ತೀನಿ.
ಬಂಗಾರಿ ಬಾ ಬಾ ಬಾ, ಸಾಕು ಬಾ, ಹೋಗೋಣ.
ಸಾರಿ ಆಂಟಿ, ಒಂದು ಮಿನಿಟ್. ಯಾದಕ್ಕೆ ಅವಾಗಲೇ?
ಅಮ್ಮ, ಇವತ್ತು ತಲೆ ಸುತ್ತೋಗುತ್ತೆ.
ನೀನ್ ಕೂಗ್ಬೇಡ ಅಲ್ಲಿ.
ಸಖತ್ತಾಗಿದೆ ಕಣೆ.
ದೂಕ್ತೀನಿ ನಾನು.
ಚೆನ್ನಾಗಿದೆ.
ತಲೆ.
ರಿಲ್ಯಾಕ್ಸೇಷನ್.
ಏಯ್.
ಆಗ್ತಿಲ್ಲ ಅಂದ್ರೆ ಅದು ಸ್ಟಾರ್ಟ್ ಆಗ್ತಿಲ್ಲ.
ಅಮ್ಮ, ಮೇಲೆ ಮೇಲೆ.
ತಂಬ.
ರೆಡಿ, ತುಣಿ ತುಣಿ ತುಣಿ, ಪೆಡ್ಲು ತುಣಿ, ತುಣಿತಾ ಹೋಗು. ಸ್ಪೀಡ್ ಸ್ಪೀಡ್ ಮಾಡು, ಸ್ಪೀಡ್ ಮಾಡು, ಸ್ಪೀಡ್ ಮಾಡು. ತುಣಿ ತುಣಿ, ಸ್ಪೀಡು ಸ್ಪೀಡು, ತುಣಿ ತುಣಿ. ಅಲ್ಲಿಗೆ ಹೋದಾಗ ಜೋರಾಗಿ ತುಣಿ ಅಂತ ಹೇಳುವ. Speed speed speed.
ಹೋಯ್ತು.
ನಾನು ಇರ್ತೀನಿ.
ಅಲ್ಲಿ ಎಲ್ಲೋ ಹೊಡಿಬೇಕು, ಅಲ್ಲಿಗಲ್ಲ.
ಎಲ್ಲೋ ಹೋಗ್ತಾ ಇದೆ ಅದು.
ರೀ, ಅಟ್ಲೀಸ್ಟ್ ಟ್ರೈ ಮಾಡಿ. ನಾನಾದರೂ ಅಷ್ಟಾದ್ರೂ ಹೊಡೆದಿದ್ದೀನಿ. ವೇಸ್ಟ್. ಸ್ಟ್ರೈಟ್ ಜೋರಾಗಿ ಎಳೆದು ಬಿಡಿ. ಸ್ಟ್ರೈಟ್. ಏ, ಒಂದು ಹೊಡಿತಾ ಇಲ್ಲ. ಫೋಕಸ್ ಮಾಡಿ.
ಬಿಡು.
ಜೋರ್ ಜೋರ್ ಎಳಿಬೇಕು, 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 ಆಗಲ್ಲ.
ಹೊಡೆದಾಕಣ. ಫುಲ್ಲು ಎಳೆದು ಬಿಡ್ಬೇಕು, ಅವಾಗ ಜೋರಾಗಿ ಹೋಗುತ್ತೆ.
ಹೇಳೋದು ಫುಲ್. ನೀನ್ ಯಾಕೆ ಬೆಂಡಾಗ್ತೀಯ?
ಹೊಡಿ. ಇನ್ನೊಂದು ನೋಡಿ, ನಾನು ನೋಡಿ.
ಮೂರಾ? ಇದು ನೋಡಿ ಫ್ರೆಂಡ್ಸ್, ಇದು ಕೂಪನ್ ಕೊಡ್ತಾರೆ ಗೇಮ್ಸಿಗೆ ಮಾತ್ರ. ಈ ಥರ ವೈಟ್ ಇರುತ್ತೆ.
ಇದಾಗಿದೆ, ಯೂಸ್ ಆಗಿದೆ.
ಇದು ಯೂಸ್ ಆಗಿರೋದು. ಇದಕ್ಕೆ ಹಿಂಗೆ ಮಾರ್ಕ್ ಹಾಕಿದ್ರೆ ಆಗಿದೆ ಅಂತ.
ಈ ಕಡೆ ಇರೋದು ಯೂಸ್ ಆಗಿಲ್ಲ.
ಈ ಕಡೆ ಎರಡು ಬ್ಯಾಲೆನ್ಸ್ ಇದೆ, ಇದು ಆಗಿಲ್ಲ.
ಟೋಟಲ್ 12, ಟೋಟಲ್ 12 ಇರುತ್ತೆ.
ಒಂದೊಂದು ಗೇಮಿಗೆ 12 ಇರುತ್ತೆ. ಅದರಲ್ಲಿ ಒಂದೊಂದು ಗೇಮಿಗೆ ಒಂದು, ಒಂದೊಂದು ಗೇಮ್ ಎರಡು, ಒಂದೊಂದು ಗೇಮ್ ಮೂರು ತಗೊಳ್ತಾರೆ.
ಫೈನಲಿ ರೆಸಾರ್ಟ್ ಎಲ್ಲ ಸುತ್ತಿ ಗೇಮ್ಸ್ ಎಲ್ಲ ಕವರ್ ಮಾಡಿ 2 ಗಂಟೆಗೆ ಊಟಕ್ಕೆ ಬಂದ್ವಿ. ಒಂದು ರೌಂಡ್ ರೆಸಾರ್ಟ್ ಸುತ್ತಿ ಸ್ವಲ್ಪ ಗೇಮ್ಸ್ ಆಡೋಷ್ಟರಲ್ಲೇ ಹೊಟ್ಟೆ ಹಸಿವಾಗ್ಬಿಡ್ತು. 10 ಗಂಟೆಗೆ ಎಂಟರ್ ಆಗಿದ್ದು 9 ಗಂಟೆಗೆ ತಿಂಡಿ ತಿಂದು 10 ಗಂಟೆವರೆಗೂ ಏನೂ ಇಲ್ಲ ಹೊಟ್ಟೆಗೆ, ಬರೀ ಸುತ್ತಿದ್ವಿ, ಗೇಮ್ಸ್ ಆಡಿದ್ದು. ಗೇಮ್ಸ್ ಎಲ್ಲ ಸ್ವಲ್ಪ ಹಾರ್ಡ್ ಇದ್ದಿದ್ದರಿಂದ ತುಂಬ ಟಯರ್ಡ್ ಅನಿಸ್ತು, ತುಂಬ ಹೊಟ್ಟೆ ಹಸಿವಾಗ್ತಿತ್ತು. ಹೊಟ್ಟೆಗೆ ಏನಾದರೂ ಹಾಕಿದ್ರೆ ಸಾಕಪ್ಪ ಅನ್ನಿಸ್ತಿತ್ತು. ಹಾಗಾಗಿ ಬ್ಯಾಲೆನ್ಸ್ ಇರೋದೆಲ್ಲ ಊಟ ಆದಮೇಲೆ ಆಡಿದ್ರಾಯ್ತು ಅಂದ್ಕೊಂಡು ಊಟಕ್ಕೆ ಬಂದ್ವಿ. ಇಂಡೋರ್ ಗೇಮ್ಸ್ ಎಲ್ಲ ಬ್ಯಾಲೆನ್ಸ್ ಇತ್ತು, ಊಟ ಆದಮೇಲೆ ಹೋಗಿ ಆಡಿದ್ರಾಯ್ತು ಅಂದ್ಕೊಂಡ್ವಿ. ಎಲ್ಲಿದೆ ಅಂತ ಕೂಡ ನೋಡಿರಲಿಲ್ಲ. ಇಲ್ಲಿ ಸಿಸ್ಟಮ್ ಹೇಗಪ್ಪ ಅಂದರೆ, ಬೆಳಗ್ಗೆ 9 ಗಂಟೆಗೆ ಬಂದರೆ ಟಿಫನ್ ಇರುತ್ತೆ. ಟಿಫನ್ ಬೇಡ ಅಂದರೆ 10 ಗಂಟೆಗೆ ಬರ್ಬೋದು. 10 ಗಂಟೆಗೆ ಎಂಟರ್ ಆದರೆ 2 ಗಂಟೆ ತನಕ ಗೇಮ್ಸು, ರೆಸಾರ್ಟ್ ಸುತ್ತೋದು ಚೆನ್ನಾಗಿರುತ್ತೆ. ಅದಾದಮೇಲೆ 1:30ರಿಂದ 2 ಗಂಟೆ, 1:30ರಿಂದ 3:30 ತನಕ 2 ಅವರ್ಸ್ ಇರುತ್ತೆ ಲಂಚ್ ಬ್ರೇಕು. ಆ 2 ಅವರ್ಸು ಲಂಚ್ ಕೊಡ್ತಾರೆ. ಅದಾದಮೇಲೆ ಕ್ಲೋಸ್ ಮಾಡಿಬಿಡ್ತಾರೆ. ಮತ್ತು 3:30ರಿಂದ 4:30 ತನಕ ರೈನ್ ಡ್ಯಾನ್ಸ್ ಇರುತ್ತೆ. ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡ್ಬೋದು, ಬರ್ಡ್ಸ್ ಇರುತ್ತೆ, ಅದ್ರ ಜೊತೆ ಎಲ್ಲ ಕೂತು ಮಾತಾಡ್ಬೋದು, ಜೊತೆಗೆ ಫೋಟೋ ಎಲ್ಲ ತೊಗೊಳ್ಬೋದು. 4:30ರಿಂದ 6 ಗಂಟೆಗೆ Tea time, tea coffee snacks ಇರುತ್ತೆ. ಟೀ ಕುಡಿದು ಮತ್ತೆ ಒಂದು ರೌಂಡ್ ಸುತ್ತಾಡ್ಬೋದು. ಸುತ್ತಾಡಿ ಸಂಜೆ ಟೈಮ್ ವೆದರ್ ಸ್ವಲ್ಪ ಚೆನ್ನಾಗಿರುತ್ತೆ. ಇನ್ನೊಂದು ರೌಂಡ್ ಸುತ್ತಾಡೋದಾದರೆ ಸುತ್ತಾಡ್ಬೋದು. 6 ಗಂಟೆ ತನಕ ಟೈಮ್ ಇರುತ್ತೆ. 6 ಗಂಟೆಗೆ ಕ್ಲೋಸು. ಡೇ ಔಟ್ ಇರೋರಿಗೆ 10ರಿಂದ 6 ಗಂಟೆ. ಸ್ಟೇ ಆಗೋದಾದರೆ ಸ್ಟೇ ಆಗ್ಬೋದು. ರೂಮ್ಸ್ ಫೆಸಿಲಿಟೀಸ್ ಎಲ್ಲ ಇರುತ್ತೆ, ಚೆನ್ನಾಗಿರುತ್ತೆ. ಎಲ್ಲ ಥರ ಫೆಸಿಲಿಟೀಸು ಕೊಡ್ತಾರೆ. ಜೊತೆಗೆ ಊಟ ಕೂಡ ಸೇಮ್ ಇರುತ್ತೆ. ಹಾಗೆ ಬೆಳಗ್ಗೆ ನೈಟು ಸ್ಟೇ ಆಗಿ ಬೆಳಗ್ಗೆ ಎಂಜಾಯ್ ಮಾಡಿ ಟ್ರೆಕ್ಕಿಂಗ್ ಕೂಡ ಮಾಡಿಕೊಂಡು ರಿಟರ್ನ್ ಆಗ್ಬೋದು. ಸ್ಟೇ ಆದರೆ ತುಂಬ ಚೆನ್ನಾಗಿ ಅನಿಸುತ್ತೆ, ಅಂದರೆ ಟಯರ್ಡ್ ಆಗೋದಿಲ್ಲ, ಆರಾಮಾಗಿದ್ದು ಬರ್ಬೋದು. ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ವೆಜ್ಜು ನಾನ್ ವೆಜ್ ಎರಡೂ ಇರುತ್ತೆ. ಬೊಫೆ ಸಿಸ್ಟಮ್ ಇರುತ್ತೆ. ಅನ್ಲಿಮಿಟೆಡ್, ಎಷ್ಟು ಬೇಕಾದರೂ ಹಾಕ್ಕೊಂಡು ತಿನ್ಬೋದು. ಸೆಲ್ಫ್ ಸರ್ವಿಸು, ನಾವೇ ಹಾಕ್ಕೊಂಡು ತೊಗೊಳ್ಳೋದು. ಎರಡೂ ಕಡೆ ಜೋಡಿಸಿರ್ತಾರೆ. ಒಂದು ಕಡೆ ವೆಜ್ಜು, ಒಂದು ಕಡೆ ನಾನ್ ವೆಜ್ಜು. ಒಂದು ವೆಜ್ಜು ಒಂದು 10 ಐಟಮ್ಸ್ ಇರುತ್ತೆ, ನಾನ್ ವೆಜ್ ಒಂದು 10 ಐಟಮ್ಸ್ ಇರುತ್ತೆ. ಅದ್ರ ಜೊತೆಗೆ 2 ಸ್ವೀಟು, ಕರ್ಡ್ ರೈಸ್ ಇರುತ್ತೆ, ಸೈಡ್ ಡಿಶ್ ಇರುತ್ತೆ. ಜೊತೆಗೆ ಬಿಸಿ ಬಿಸಿ ರೋಟಿ ಕೂಡ ಮಾಡಿ ಕೊಡ್ತಾರೆ. ಆಗಾಗಲೇ ಖಾಲಿ ಆದಾದಂಗೆ ಬಿಸಿ ಬಿಸಿ ತಂದು ಹಾಕ್ತಾ ಇರ್ತಾರೆ. ಎಷ್ಟು ಬೇಕಷ್ಟು ಹಾಕ್ಕೊಂಡು ತಿಂತಾ ಇರ್ತಾರೆ. ಊಟ ಚೆನ್ನಾಗಿ ತಿನ್ನೋರಿಗೆ 1 ಅವರ್ ಕೂತ್ಕೊಂಡು ಆರಾಮಾಗಿ ಏನೇನು ಬೇಕೆಲ್ಲ ಟೇಸ್ಟ್ ಮಾಡಿ ತಿನ್ಬೋದು, ಚೆನ್ನಾಗಿರುತ್ತೆ. ನಾವು ಜಾಸ್ತಿ ಏನು ಟೇಸ್ಟ್ ಮಾಡೋಕ್ಕೆ ಹೋಗಲಿಲ್ಲ. ನಮ್ಗೆ ಏನು ಬೇಕಷ್ಟನ್ನು ಸ್ವಲ್ಪ ಹಾಕ್ಕೊಂಡು ತಿಂದ್ವಿ. ಜೊತೆಗೆ ಟಯರ್ಡ್ ಕೂಡ ಆಗಿತ್ತು ಸುತ್ತಾಡಿ, ಬಿಸಿಲು ಬೇರೆ ಇದ್ದಿದ್ದರಿಂದ ಊಟ ತಿನ್ನಬೇಕು ಅನ್ನಿಸ್ಲಿಲ್ಲ. ಜೊತೆಗೆಲ್ಲ ಆಯಿಲ್ ಐಟಮೇ ಇದ್ದಿದ್ದರಿಂದ. ಹಾಗೆ ಎಂಟ್ರೆನ್ಸಲ್ಲಿ ಕೂಡ ಫುಡ್ ವೇಸ್ಟ್ ಮಾಡಬಾರ್ದು ಅಂತ ಬರೆದಿದ್ರು. ಹಾಗಾಗಿ ಇದೆ ಅಂತೇಳಿ ಹಾಕ್ಕೊಂಡು ಪ್ಲೇಟಲ್ಲಿ ಬಿಡೋದಕ್ಕಿಂತ ಅರ್ಧ ಬರ್ಧ ತಿಂದು ಲಿಮಿಟಲ್ಲಿ ಹಾಕ್ಕೊಂಡು ತಿನ್ನೋದು ಒಳ್ಳೆಯದಲ್ವ. ಹಾಗಾಗಿ ಲಿಮಿಟಲ್ಲೇ ಹಾಕ್ಕೊಂಡು ನಿಧಾನವಾಗಿ ಕೂತು ತಿಂದ್ವಿ. ಆ ಸೂಪೆಲ್ಲ ತುಂಬ ಚೆನ್ನಾಗಿತ್ತು, ಸೂಪ್ ಕುಡಿದ್ವಿ. ಫೈನಲಿ ಐಸ್ ಕ್ರೀಮ್ ಕೂಡ ಇತ್ತು. ಐಸ್ ಕ್ರೀಮ್ ಕೂಡ ಅನ್ಲಿಮಿಟೆಡು, ಎಷ್ಟು ಬೇಕಾದರೂ ಹಾಕಿಸ್ಕೊಂಡು ತಿನ್ಬೋದು. ಜೊತೆಗೆ ನಾವು ಆಟ ಆಡುವಾಗ ಇಷ್ಟು ಜನನೇ ಇರಲಿಲ್ಲ. ಡೈನಿಂಗ್ ಹಾಲ್ ನೋಡಿದಾಗ ಹತ್ತತ್ರ 1000 ಜನ ಇದ್ದರು. ಫೀಲ್ಡಲ್ಲಿ ನೋಡುವಾಗ ಒಂದು 100ರಿಂದ 200 ಜನ ಇರ್ಬೋದು. ಜನ ಬಂದಿಲ್ಲ, ಹಬ್ಬ ಅಲ್ವಾ, ಹಾಗಾಗಿ ಅಂದ್ಕೊಂಡಿದ್ವಿ. ತುಂಬ ದೊಡ್ಡದಿರೋದ್ರಿಂದ ರೆಸಾರ್ಟ್ ಗೊತ್ತಾಗಲಿಲ್ಲ ಎಷ್ಟು ಜನ ಇದ್ದಾರೆ ಅಂತ. ಬಟ್ 3:30 ಆದ್ರೂ ಊಟಕ್ಕೆ ಬರ್ತಾನೆ ಇದ್ದರು. ಆವಾಗಲೇ ಗೊತ್ತಾಗಿದ್ದು ಇಷ್ಟೊಂದು ಜನ ಇದ್ದಾರೆ ಅಂತ. ಫೈನಲಿ ಊಟ ಆಯಿತು. ಊಟ ಆಗಿ ಹೊರಟ್ವಿ. ಮತ್ತೆ ಇನ್ನು ಉಳಿದಿರೋ ಗೇಮ್ಸ್ ಕವರ್ ಮಾಡೋಣ ಅಂತ.
ಅವ್ವ ನಡಿಯೋಕ್ಕಾಗ್ತಿಲ್ಲ, ಹೊಟ್ಟೆ ಲೋಡಾಯ್ತಾ? ಊಟ ಮಾಡಿ. ನನ್ನ ಮಗಳು ಊಟ ಆದಮೇಲೆ ಗುಡ್ಡು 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 ಸೌಂಡು ಫುಲ್ ರೈಸ್ ಆಗಿಬಿಟ್ಟಿದ್ದಾರೆ, ಹೊಟ್ಟೆ ಫುಲ್ ಆಗ್ಬಿಡುತ್ತಲ್ಲ. ಹಾಂ, ಫುಲ್ ಆ್ಯಕ್ಟಿವ್, ರಪ ರಪ. ಹಾಂ, ಇವಾಗ ಗಣೇಶಗೊಂದು ನಮಸ್ಕಾರ. ಹಾಂ, ಊಟ ಆಯ್ತಲ್ಲ, ಈಗ ಒಂದು ನಮಸ್ಕಾರ. ಆಮೇಲೆ ಎದ್ದು ಬಿಟ್ಟು ಹಾಂ ಸೀದಾ ಈಗ
ಊಟ ಆದಮೇಲೆ ಮಕ್ಕಳು ಮತ್ತೊಮ್ಮೆ ಬೋಟಲ್ಲಿ ಆಡಬೇಕು ಅಂದರು. ಅಲ್ಲಿ ಬಂದು ಕೇಳುವಾಗ ಕೂಪನ್ ಎಲ್ಲ ಬಿಡಲ್ಲ ಅಂದರು, ಕೂಪನ್ ಎಲ್ಲ ಖಾಲಿಯಾಗಿದೆ ಅಂತ. ಸೊ ಬೆಳಗ್ಗೆಯಿಂದ ಗೇಮ್ ಆಡಿ ಆಡಿ ಕೂಪನ್ ಎಲ್ಲ ಖಾಲಿಯಾಗಿತ್ತು. ಮತ್ತು ಮಕ್ಕಳೇ ರಿಕ್ವೆಸ್ಟ್ ಮಾಡಿಕೊಂಡ್ರು ಇದೊಂದು ಸಲ ಆಡ್ತೀವಿ ಅಂತ. ಸೊ ಬೇರೆ ಮಕ್ಕಳೆಲ್ಲ ಮೇಲೆ ಹೋಗಿದ್ದರಿಂದ ಯಾರೂ ಇರಲಿಲ್ಲ. ಹಾಗಾಗಿ ಇವರಿಬ್ಬರೇ ಇದ್ದಿದ್ದರಿಂದ ಮತ್ತೊಮ್ಮೆ ರಿಕ್ವೆಸ್ಟ್ ಮೇಲೆ ಬಿಟ್ಟರು. ಇನ್ನು ಒಂದು 10 ನಿಮಿಷ ಆಡ್ಕೊಳ್ಳಿ ಪರವಾಗಿಲ್ಲ ಅಂತ ರಿಕ್ವೆಸ್ಟ್ ಮೇಲೆ ಸೆಕೆಂಡ್ ಟೈಮ್ ಬೋಟಲ್ಲಿ ಆಡಿದ್ರು.
ಅಲ್ಲಿದೆ.
ಸ್ವಿಮ್ಮಿಂಗ್ ಪೂಲಲ್ಲಿ ಕೊಡಿಸ್ತೀನಿ ಬಾ. ಬಾರವ್ವ ಸಾಕು, ಬೆಳಿಗ್ಗೆ ಆಟ ಆಡಿದ್ಯಾ ತಾನೆ?
ಈ ಕಡೆ ಕರ್ಕೊಂಬ ನಾನು.
ಎತ್ಕೊಳ್ರಿ ಅವಳು, ಬೇಡ ಅವಳು ಬರೀ ಕೀತ್ ಪತ್ತ ಪತ್ತ ಆಡೋಣ ಅನ್ನಲ್ಲ ಸುಮ್ಮನೆ. ಬೇರೆದ್ ಕೊಡಲ್ಲ ಕಣವ, ಅವರು ಹೊಡಿತಾರೆ.
ಬೈತವ್ರೆ.
ಅಲ್ಲಿ ಹೋಗು ಹೋಗು.
ಸ್ವಿಮ್ಮಿಂಗ್ ಹೋಗೋಣ ಬನ್ನಿ.
ಅಯ್ಯೋ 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 ಅಯ್ಯೋ, ಹೋಗು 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 ಹೋಗ್ರಿ. ಊಟ ಆಯ್ತು, ಫುಲ್ಲು ಫುಲ್ ಊಟ, ಅದಕ್ಕೇನೆ ಜಾಸ್ತಿ ಆಗಿರೋದು.
ತಿರುಗಿಸ್ಬೇಕೀಗ ಜೋರಾಗಿ ತಿರುಗಿಸು.
ಹಠ ಮಾಡಿ ಇಸ್ಕೊಬಿಟ್ಟಲ್ಲ ಮಗಳೇ ನೀನ್ ಮತ್ತೆ.
ಹಾ, ತಿರುಗ್ಸೀಗ, ತಿರುಗ್ಸು.
ಎರಡು ತಿರ್ಗಿಸ್ಬೇಕು ಮಗಳೇ, ಒಂದೇ ತಿರ್ಗಿಸಿರ್ ಒಂದೇ ಕಡೆ ಹೋಗುತ್ತೆ.
ಇದು ಸಪ್ರೇಟ್ ಫೀಲ್ಡು. ಇಲ್ಲಿ ವಾಲಿಬಾಲ್, ಥ್ರೋಬಾಲ್ ಆಡಲಿಕ್ಕೆ ನೆಟ್ ಕಟ್ಟಿ ಬಿಟ್ಟಿದ್ದಾರೆ. ಜೊತೆಗೆ ಕ್ರಿಕೆಟ್ ಕೂಡ ಆಡ್ಬೋದು. ಕ್ರಿಕೆಟ್ ಆಡಲಿಕ್ಕೆ ಕೂಡ ಈ ಕಡೆ ಸ್ಪೇಸ್ ಬಿಟ್ಟಿದ್ದಾರೆ. ಫೀಲ್ಡ್ ತುಂಬ ದೊಡ್ಡದಾಗಿದೆ. ಇದು ಇಂಡೋರ್ ಗೇಮ್ ಏರಿಯಾ. ಇಲ್ಲಿ ಚೆಸ್ಸು, ಕೇರಮ್ಮು, ಬ್ಯಾಡ್ಮಿಂಟನ್ ಕೂಡ ಆಡ್ಬೋದು. ಜೊತೆಗೆ ಸಣ್ಣ ಪುಟ್ಟ ಗೇಮ್ಸ್ಗಳಿಗೆ ಥಿಂಗ್ಸ್ಗಳಿಟ್ಟಿದ್ದಾರೆ. ಇದು ಸ್ಟೋರೇಜು. ಥಿಂಗ್ಸ್ಗಳನ್ನ ತೊಗೊಂಡು ಹೊರಗಡೆ ಕೂಡ ಆಟ ಆಡ್ಕೊಳ್ಬೋದು. ಸ್ಕಿಪ್ಪಿಂಗ್ ಕೂಡ ಇದೆ. ಆ್ಯಕ್ಚುಲಿ ನಮಗೆ ಈ ಆಟ ಗೊತ್ತೇ ಇರಲಿಲ್ಲ ಹೇಗೆ ಆಡಬೇಕು ಅಂತ. ಆದರೂ ಟ್ರೈ ಮಾಡೋಣ ಅಂತ ಮಾಡಿದ್ವಿ. ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಜೊತೆಗೆ ಊಟ ಬೇರೆ ಮಾಡಿ ಹೊಟ್ಟೆ ಫುಲ್ ಆಗಿತ್ತು, ಕರಗಿಸ್ಬೇಕಿತ್ತಲ್ಲ, ಹಾಗಾಗಿ ಆಡಿದ್ವಿ. ಖುಷಿ ಆಯಿತು ಆಡಿದ್ದು, ಗೊತ್ತಿಲ್ಲ ಅಂದರೂ ಆಡಿದ್ವಲ್ಲ ಅಂತ.
ಹಂಗೆ ಮತ್ತೆ.
ಮೇಲ್ ಹಾಕ್ಬೇಕು. ಹಾ.
ಇಲ್ಲಿ ಮಗಳ. ಹಾ, ಬಡಿ ಬಡಿ, ಕಾಲ್ ಬಡಿ. ಈಸ ಉದು ನೀನ ಈ ಕಡೆನಾ? ಹಾ, ಜಂಪ್.
ಅಪ್ಪ, ನಂಗೆ ಈಜೊಡಿಗೆ ಆಗ್ತಿಲ್ಲ.
ಬನ್ನಿ. ಹಾ.
ಮರಿ ಮರಿ ನೋಡು, ಮರಿಯ. ಅವೆಲ್ಲ ಸಣ್ಣ ಮರಿ. ದೊಡ್ಡವಿದಾವ್ ನೋಡು.
ಕಡೆ ಬರಮ್ಮ.
Walk walk walk.
5 ಗಂಟೆಗೆ ಕಾಫಿ ಕುಡಿಯೋಣ ಅಂತ ಬಂದ್ವಿ. ಕಾಫಿ, ಟೀ ಮತ್ತು ಲೆಮನ್ ಟೀ ಇರುತ್ತೆ. ಬಿಸಿ ಬಿಸಿ ಕಾಫಿ ಫಿಲ್ಟರ್ನಲ್ಲಿ ಹಾಕಿರ್ತಾರೆ, ಎಷ್ಟು ಬೇಕಾದರೂ ಕುಡಿಬೋದು. ಮಳೆನಲ್ಲಿ ನೆಂದಿದ್ದು, ಜೊತೆಗೆ ಸ್ವಿಮ್ಮಿಂಗ್ ಪೂಲಲ್ಲಿ ಆಡಿದ್ದು, ರೈನ್ ಡ್ಯಾನ್ಸ್ ಬೇರೆ. ಬಿಸಿ ಬಿಸಿ ಕಾಫಿ ನೋಡಿದ ತಕ್ಷಣವೇ ಕುಡಿಬೇಕು ಅನ್ನಿಸ್ತಿತ್ತು. ಘಮ ಘಮ ಅಂತಿತ್ತು ಕಾಫಿ ಬೇರೆ. ಜೊತೆಗೆ ಆಲೂಗಡ್ಡೆ ಬೋಂಡ ಹಾಗೆ ಈರುಳ್ಳಿ ಪಕೋಡ ಮಾಡಿದರು. ಅದಕ್ಕೆ ಪುದೀನ ಚಟ್ನಿ ಜೊತೆಗೆ ಕೊಕೊನಟ್ ಚಟ್ನಿ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು.
ಹಿತವಾಗಿದೆ ಫೈನಲಿ ಕಾಫಿ.
ಬಿಸಿ ಬಿಸಿ ಆಲೂಗಡ್ಡೆ ಬಜ್ಜಿ. ಪಕೋಡ. ಮಳೇಲಿ ನೆಂದಿದ್ದಕ್ಕೂ ಅದಕ್ಕೂ ಸ್ವಿಮ್ಮಿಂಗ್ ಪೂಲಲ್ಲಿ ಆಡಿದ್ವಿ, ರೈನ್ ಡ್ಯಾನ್ಸು, ಬಿಸಿ ಬಿಸಿ ಕಾಫಿ, ನೆಂದಿದ್ದಕ್ಕೂ ಅದಕ್ಕೂ ಸಕ್ಕತ್ತಾಗಿದೆ. ಕಾಫಿನೇ ಕುಡಿತಿರ್ಲಿಲ್ಲ ನಾನು, ಇವತ್ತು ಕುಡಿತಾ ಇದ್ದೀನಿ. ಹಿತವಾಗಿದೆ.
ಕಾಫಿ ಟೀ ಎಲ್ಲ ಮುಗಿಸಿ ಹೊರಡೋ ಟೈಮಲ್ಲಿ ಕೆಲವೊಂದು ಫೋಟೋಗಳನ್ನ ತೊಗೊಂಡು, ಪ್ಲೇಸ್ ತುಂಬ ಚೆನ್ನಾಗಿತ್ತು. ಗಿಡ ಮರ ಎಲ್ಲಿ ನೋಡಿದ್ರು ಹಸಿರು, ಬಿದಿರು ಜೊತೆಗೆ ಸಣ್ಣ ಸಣ್ಣ ಕಲ್ಲುಗಳನ್ನ ಹಾಕಿದ್ರು ಕೂರಲಿಕ್ಕೆ. ಹಾಗಾಗಿ ಮೆಮೊರಿಗಿರಲಿ ಅಂತ ಫೋಟೋಗಳನ್ನ ತೊಗೊಂಡು 6 ಗಂಟೆಗೆ ಹೊರಟ್ವಿ. 10 to 6 one day outing ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವಂತೂ ಸಖತ್ ಎಂಜಾಯ್ ಮಾಡಿದ್ವಿ. ಬೆಳಿಗ್ಗೆ ಹೋಗಿದ್ದರಿಂದ ಎದ್ದು ಬರೋವರೆಗೂ ಊಟ, ಗೇಮ್ಸು, ನೀರಲ್ಲಿ ಆಟ ಆಡಿದ್ದೆಲ್ಲ ತುಂಬ ಚೆನ್ನಾಗಿತ್ತು. ಮತ್ತೆ ಬರಬೇಕು ಅನ್ನಿಸ್ತು. ಖಂಡಿತ ಮತ್ತೊಮ್ಮೆ ಬರ್ತೀವಿ. ಸಿಟಿ ಒಳಗೆ ಇದ್ದಿದ್ದು ಆ ವೆಹಿಕಲ್ ಸೌಂಡು, ಟ್ರಾಫಿಕ್ಕು ಬೋರ್ ಅನಿಸಿರುತ್ತೆ. ಈಗ ಒಮ್ಮೆ ಬಂದು ಎಂಜಾಯ್ ಮಾಡ್ಕೊಂಡು ಹೋದರೆ ಮೈಂಡಿಗೆ ಕೂಡ ರಿಲ್ಯಾಕ್ಸ್ ಆಗುತ್ತೆ. ಹಾಗೆ ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much.